A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಮಂಡ್ಯ ತಾಲೂಕು ದುದ್ದ ಹೋಬಳಿ ಮಾದೇಗೌಡನ ಕೊಪ್ಪಲು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 70ನೇ ಕನ್ನಡ ರಾಜ್ಯೋತ್ಸವ ಮಕ್ಕಳ ದಿನಾಚರಣೆ, ಮಕ್ಕಳು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಪ್ರಯುಕ್ತ ಸನ್ಮಾನ ಕಾರ್ಯಕ್ರಮ ಮತ್ತು ಪೋಷಕರು ಮತ್ತು ಶಿಕ್ಷಕರ ಮಹಾಸಭೆ 2025ನೇ ಕಾರ್ಯಕ್ರಮವನ್ನ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಸಿಂಹ ಶಿವಗೌಡ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟನೆಯನ್ನ ಮಾಡಿದರು. ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳದ ರಾಜ್ಯ ಕಾನೂನು ಸಂಘಟಕದ ರಾಜ್ಯಾಧ್ಯಕ್ಷರಾದಂತಹ ಹಿರಿಯ ವಕೀಲ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಎಂ ಗುರುಪ್ರಸಾದ್ ಕನ್ನಡಾಂಬೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ನಂತರ ಮಾತನಾಡಿದ ಅವರು, ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳದ ವತಿಯಿಂದ ನಾಡಿನಾದ್ಯಂತ ವಿವಿಧ ಕಡೆ ಕನ್ನಡ ಭಾಷೆ ನೆಲ ಜಲದ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ರಾಜ್ಯೋತ್ಸವ ನಿಮಿತ್ತವೂ ಕೂಡ ನಿರಂತರವಾಗಿ ಕನ್ನಡ ನಾಡಿನಾದ್ಯಂತ ಕಾರ್ಯಕ್ರಮಗಳನ್ನು ಮಾಡುವ ಮುಖಾಂತರ ಜನರಲ್ಲಿ ಜಾಗೃತಿ ಮೂಡಿಸುವುದು ನಮ್ಮ ಮುಖ್ಯ ಉದ್ದೇಶವಾಗಿದೆ ಅಂತ ಈ ಸಂದರ್ಭದಲ್ಲಿ ಅವರು ಹೇಳಿದರು. ಕರ್ನಾಟಕದ ಏಕೀಕರಣ ಆಲೂರು ವೆಂಕಟರಾವ್ರವರು 1905ರಲ್ಲಿಯೇ ಕರ್ನಾಟಕ ಏಕೀಕರಣ ಚಳುವಳಿಯೊಂದಿಗೆ ರಾಜ್ಯವನ್ನ ಏಕೀಕರಣಗೊಳಿಸುವ ಕನಸನ್ನ ಕಂಡಂತ ಮೊದಲ ವ್ಯಕ್ತಿ. 1950ರಲ್ಲಿ ಭಾರತವು ಗಣರಾಜ್ಯವಾಯಿತು ಮತ್ತು ನಿರ್ದಿಷ್ಟ ಪ್ರದೇಶದಲ್ಲಿ ಮಾತನಾಡುವ ಭಾಷೆಯ ಆಧಾರದ ಮೇಲೆ ದೇಶದಲ್ಲಿ ವಿವಿಧ ಪ್ರಾಂತ್ಯಗಳನ್ನು ರಚಿಸಲಾಯಿತು ಅಂತ ಹೇಳಿದರು. ಇನ್ನು ಅದೇ ರೀತಿಯಾಗಿ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಸಿಂಹ ಶಿವಗೌಡ ಅವರು ಮಾತನಾಡಿದ್ರು. ಕರ್ನಾಟಕವು 4 ಭಾಗಗಳಾಗಿ ವಿಂಗಡಿಸಲಾಗಿದೆ. ಮೈಸೂರು ರಾಜ್ಯ, ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಮತ್ತು ಮದ್ರಾಸ್ ಕರ್ನಾಟಕ. ಎಲ್ಲ ಭಾಗಗಳಲ್ಲಿ ಕನ್ನಡ ಮಾತನಾಡುವವರಿಗೆ ಮನ್ನಣೆ ಇದೆ. ಕರ್ನಾಟಕ ಬಹುಸಂಖ್ಯಾತ ಪ್ರದೇಶಗಳನ್ನು ಕರ್ನಾಟಕಕ್ಕೆ ಸೇರಿಸುವ ಪ್ರಕ್ರಿಯೆ ಭರದಿಂದ ಸಾಗಿದೆ ಅಂತ ಹೇಳಿದರು. ವೇದಿಕೆಯಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದಂಥ ಶ್ರೀ ಚಂದ್ರಶೇಖರ್, ಎಸ್ಡಿಎಂಸಿಸಿ ಸದಸ್ಯರಾದಂಥ ಮಹೇಶ್, ದೇವರಾಜು, ಆಶಾ ಕಿರಣ್, ಸೇವಾ ಸಂಸ್ಥೆಯ ಅಧ್ಯಕ್ಷೆ ಶ್ರೀಮತಿ ಮಂಗಳಗೌಡ ಮತ್ತು ಪವಿತ್ರ ವೃದ್ಧಾಶ್ರಮದ ಮುಖ್ಯಸ್ಥೆ ಇಂದ್ರಮ್ಮ, ಶಿಕ್ಷಕರಾದಂಥ ಡಿಎಂ ಸೌಮ್ಯ, ಸುಮತಿ, ರಂಜಿತಾ, ಶ್ರೀಮತಿ ಮಮತಾ ಕೃಷ್ಣಮೂರ್ತಿ, ಲಲಿತಾ ರಾಜ್, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಸುಂಡಹಳ್ಳಿ ಬಸವರಾಜ್ ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಚೆನ್ನಾಗಿ ಮಾಡ್ತಕ್ಕಂಥದ್ದು, ಪುಸ್ತಕ ಓದುವಂಥದ್ದು, ಊಟ ಮಾಡುವುದು ಅಸಾಧ್ಯನಾ? ಯಪ್ಪ, ಯಾಕೆ ಊಟ ಮಾಡೋದು ಅಸಾಧ್ಯನಾ? ಸಾಧ್ಯನಾ? ಯಾಕೆ ಪ್ರತಿಯೊಬ್ಬರು ಜಗತ್ತಲ್ಲಿ ಅಸಾಧ್ಯವಾದದ್ದು ಹೇಳ್ಬೇಕು. ಇಲ್ಲ, ಎಲ್ಲವೂ ಸಾಧ್ಯ. ಹಂಗಾಗಿ ನಾವೆಲ್ಲ ಪ್ರಯತ್ನವನ್ನ ಮಾಡಬೇಕು ಅಂತಕ್ಕಂಥದ್ದು ಅಲ್ವಾ? ದಿನಕ್ಕೆ ಎಷ್ಟು ಗಂಟೆ?
4 ಗಂಟೆ, 8 ಗಂಟೆ ಚೆನ್ನಾಗಿ ಓದಬೇಕು, 8 ಗಂಟೆ ಒಳ್ಳೆ ನಿದ್ದೆ ಮಾಡ್ಬೇಕು, 8 ಗಂಟೆ ನಿಮ್ಮ ಮನೆ ಕೆಲಸಗಳನ್ನ ಮಾಡ್ಬೇಕು ಅಲ್ವಾ? 4 ಗಂಟೆ ಹೋಮ್ವರ್ಕ್ ಮಾಡಿ, 4 ಗಂಟೆ ಮನೆ ತಂದೆ ತಾಯಿ ಹೇಳ್ದಂಥದ್ದು, ಕೃಷಿ ಆಗಿರ್ಬೋದು, ಬೇಸಾಯ ಆಗಿರ್ಬೋದು, ವ್ಯಾಯಾಮ ಆಗಿರ್ಬೋದು, ಆರೋಗ್ಯ ಇರ್ಬೋದು, ಪುಸ್ತಕವನ್ನ ಪಠಣ ಮಾಡ್ತಕ್ಕಂಥದ್ದು, ಓದುವಂಥದ್ದು 4 ಗಂಟೆ ಮಾಡ್ಬೇಕು. 8 ಮೂರ್ಲಿ ದಿನಕ್ಕೆ ಎಷ್ಟು ಗಂಟೆ? 24 ಗಂಟೆ. 3 ಡಿವೈಡ್ ಮಾಡ್ಕೊಂಡ್ಬಿಟ್ರೆ ಈ ಜಗತ್ತಿನಲ್ಲಿ ಎಲ್ಲೂ ಯಾರೂ ಸೋಮಾರಿಗಳಾಗಕ್ಕೆ ಸಾಧ್ಯವಿಲ್ಲ ಅಲ್ವಾ? ಇವತ್ತು ನೋಡಿ, ಕೈಯಲ್ಲಿ ಇರ್ತಕ್ಕಂಥವ್ರು ವಿಶೇಷವಾದ ಸಾಧನೆ ಮಾಡಿದ್ದಾರೆ. ಇವತ್ತು ನೋಡಿ, ಅವರು ನಮ್ಮ ಯಾರು ಕೆಸ್ತೂರವರು, ಎರಡು ಕಾಲು ಇಲ್ಲೂ ನಮ್ಮ ಏನೋ ಹೆಸರು ಚಂದ್ರಣ್ಣ ಯಾರವರು ನಮ್ಮ ಸ್ನೇಹಿತರು, ಅವರು ಪದ್ಮಭೂಷಣ ಪ್ರಶಸ್ತಿ ಅಂತಕ್ಕಂಥದ್ದು ಬಂತು. ಏನು ಸಾಧನೆ ಮಾಡಿದ್ದಾರೆ ಅಂತಕ್ಕಂಥದ್ದು. ನಮ್ಗೆ ಭಗವಂತ ಎಲ್ಲ ಅಂಗಾಂಗಗಳನ್ನು ಚೆನ್ನಾಗಿ ಕೊಟ್ಟಿದ್ರು ಆ ಮನಸ್ಸು ಮಾತ್ರ ಆ ವಿಕಾಸ ಮಾಡ್ಕೊಳ್ಳೋದಿಲ್ಲ, ಆ ಪ್ರಯತ್ನ ಅಂತಕ್ಕಂಥದ್ದು ಮಾಡಲ್ಲ. ಹಂಗಾಗಿ ವಿದ್ಯಾರ್ಥಿಗಳು ಮತ್ತೆ ಸಾಕಷ್ಟು ಪೋಷಕರು ಬಂದಿದ್ದೀರಿ. ಸರ್ಕಾರಿ ಕಾರ್ಯಕ್ರಮ ಬಹಳ ವಿಶೇಷವಾಗಿ ಪೋಷಕರು ಮತ್ತು ಶಿಕ್ಷಕರ ಮಹಾಸಭೆ ಮತ್ತು ಮಕ್ಕಳ ದಿನಾಚರಣೆ ಅಂತಕ್ಕಂಥದ್ದು, ಪೋಷಕರು ಸಹ ಮಕ್ಕಳ ದಿನಚರಿಗಳನ್ನ ಅಬ್ಸರ್ವ್ ಮಾಡ್ತಕ್ಕಂಥದ್ದು ಪೋಷಕರು ಮಾಡ್ಬೇಕಾಗ್ತದೆ. ದಿನನಿತ್ಯ ಏನು ಪಾಠವನ್ನು ಕೊಟ್ಟಿದ್ರು, ಏನು ಕವರ್ ಮಾಡಿದೆ, ಆ ಟಿವಿ ನೋಡಿದ್ರೆ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಆ ದಿನದ ಏನು ಸಂಜೆ ಹೋಗಿ ಟಿವಿ ಆನ್ ಮಾಡ್ಬಿಟ್ರೆ ಮಕ್ಕಳು ರಾತ್ರಿ ಮಲಿಕೊಳ್ಳೋದು ಬಿಡಿ ಟಿವಿ ನೋಡಿದ್ರೆ. ಬೆಳಗ್ಗೆ ಎದ್ದು ಗಡಿ ಬಡಿನಲ್ಲಿ ಇರು ಪುಸ್ತಕಗಳೆಲ್ಲ ತುಂಬಿಕೊಂಡು ಬರುವುದು ಏನೋ ಸುಳ್ಳು ಹೇಳುದು ಅಲ್ವಾ ಸರ್? ಹುಷಾರಿರ್ಲಿಲ್ಲ, ಅದಿರ್ಲಿಲ್ಲ, ನಮ್ಮ ಅಪ್ಪಿರ್ಲಿಲ್ಲ, ಎಮ್ಮಿರ್ಲಿಲ್ಲ. ಆ ಹಳ್ಳಿಗಳಲ್ಲಿ ಅದೊಂದು ವಾಡಿಕೆ. ಮತ್ತೆ ಮಕ್ಕಳು ನಿಮ್ಗೆ ಶಿಕ್ಷಕರು ಹೆಚ್ಚಾಗಿ ಮಾತಾಡೋದಿಲ್ಲ, ದಂಡವನ್ನು ಉಪಯೋಗಿಸ್ಕೊಳ್ಳೋಂಗಿಲ್ಲ, ಇವೆಲ್ಲ ಮಕ್ಕಳ ಹಕ್ಕುಗಳು. ಹಂಗಾಗಿ ಅದನ್ನ ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ದು ಹಂಗಾಗ್ಬಾರ್ದು ಅಲ್ವಾ? ಅಲ್ಲ, ಇವತ್ತಿಂದೆಲ್ಲ ಬದಲಾವಣೆ ಆಗ್ತಿಲ್ಲಲ್ವಾ? ಮಾದೇಗೌಡನ ಕೊಪ್ಪಲು ಎಲ್ಲ ಮಕ್ಕಳು ಈ ಶಾಲೆಗೆ ಬರ್ತಕ್ಕಂಥವ್ರು ಬಹಳ ಶಿಸ್ತಿನ ಮಕ್ಕಳಾಗ್ಬೇಕು. ಈ ಸಮಾಜದಲ್ಲಿ ಯಾರೋ ಒಬ್ರು ಬಂದಿದ್ರಪ್ಪ, ಸಿಂಹ ಶಿವಗೌಡರು ಬಂದಿದ್ರು, ಮೇಡಮ್ ಬಂದಿದ್ರು, ನಮ್ಮ SDMC ಅಧ್ಯಕ್ಷರು, ಅವ್ರ ಪೀರಿಯಡ್ ಇಂಥ ಕಾರ್ಯಕ್ರಮ ಆಯ್ತು, ಇಂಥ ಒಳ್ಳೊಳ್ಳೆ ನಮ್ಮ ಲಾಯರ್ ಬಂದಿದ್ರು. ಏನು ನಾವು ಆಡುವ ನುಡಿಯೇ ಗಂಧದ ಗುಡಿ ಅಂತಿದ್ರೆ ನಮ್ನೆಲ್ಲ ತಗೊಂಡು ಗಂಧದ ಗುಡಿ ಕಾಡು ಹೋಗ್ಬಿಟ್ಟಂಗಾಯ್ತು. ಎಷ್ಟು ಜನ ರಾಗವಾಗಿ ಹೇಳ್ತಾರೆ ನೋಡಿ ಅಲ್ವಾ? ಹಂಗಾಗಿ ಪ್ರತಿಯೊಂದು ವಿಷಯಗಳಲ್ಲೂ ಪ್ರತಿಯೊಬ್ಬರು ಬಹಳ ವಿಶೇಷವಾದಂತಹ ಒಂದು ಸಾಧನೆಯನ್ನ ಮಾಡುವಂತ ಸಂದರ್ಭದಲ್ಲಿ ನಿಮ್ಗೆಲ್ಲ ಭಗವಂತ ಒಳ್ಳೇದ್ ಮಾಡ್ತಾನೆ. ಹಂಗಾಗಿ ನಾವೆಲ್ಲ ನುಡಿದರೆ ಮುತ್ತಿನ ಹಾರು ಅಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು ಓದಬೇಕು ಅಂತಕ್ಕಂಥ ಮಾತು ಅಲ್ವಾ? ಆ ದಯವೇ ಧರ್ಮದ ಮೂಲವೇ. ಧರ್ಮದ ಮೂಲ ಎಲ್ಲಿದೆ? ಪುಸ್ತಕದಲ್ಲಿದೆಯಾ? ದಯೆ, ದಯೆ ಎಲ್ಲಿದೆ? ಬುದ್ಧಿ, ಬುದ್ಧಿ, ಕೈಂಡ್ನೆಸ್, ಧರ್ಮ ಅಲ್ವಾ? ನಾವ್ ಯಾರಿಗಾರು ಸಹಾಯ ಮಾಡ್ತಕ್ಕಂಥದ್ದು, ಅಯ್ಯೋ ಅಂತಕ್ಕಂಥದ್ದು, ಅಯ್ಯ ಎಂದರೆ ಸ್ವರ್ಗ, ಎಲ್ಲವೋ ಎಂದರೆ ನರಕ ಅಂತಕ್ಕಂಥದ್ದು. ಯಾರು ಕಂಡ್ರೆ ಅಯ್ಯೋ ಅನ್ಬೇಕು ಅಲ್ವಾ? ಮರಗಬೇಕು, ನಾವು ಅವ್ರಿಗೆ ಸೇವೆ ಮಾಡ್ಬೇಕು, ಕೈಲಾದಂಥದ್ದ ಹಂಚ್ಕೋಬೇಕು, ಅವ್ರ ಕಷ್ಟ ಸುಖಕ್ಕಾಗ್ಬೇಕು ಅಂತ ಮನಸ್ಥಿತಿಯನ್ನು ಇಟ್ಕೊಂಡಂತ ಸಂದರ್ಭದಲ್ಲಿ ಭಗವಂತ ನಮ್ಗೆ ಒಳ್ಳೇದ್ ಮಾಡ್ತಾನೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ತಾವೆಲ್ಲ ವರ್ಕ್ is worship ಅಂತಕ್ಕಂಥವ್ರು ಅಲ್ವಾ? ಕಾಯಕವೇ Let us work, work is worship, let us work ಅಂತಕ್ಕಂಥದ್ದು. ನಾವೆಲ್ಲ ಶುದ್ಧವಾದಂತಹ ಕಾಯಕವನ್ನ ಮಾಡೋದ್ರ ಜೊತೆಗೆ ಒಂದು ಭವ್ಯವಾದ ಸಮಾಜವನ್ನ ಕಟ್ಟಣ. ನೀವೆಲ್ಲ ಇರ್ತಕ್ಕಂಥ ಮಕ್ಕಳು ಈ ಭಾಗದಲ್ಲಿ, ಈ ಶಾಲೆಯಲ್ಲಿ ತಾವೆಲ್ಲ ದೊಡ್ಡವರಾದ್ಮೇಲೆ ತಮಗೆ ಬರ್ತಕ್ಕಂಥ ಹಣವನ್ನ ಈ ಒಂದು ಶಾಲೆಗೆ ಕೊಡ್ತಕ್ಕಂಥದ್ದಾಗ್ಬೋದು, ಏನಾದ್ರು ಸಹಾಯ ಮಾಡ್ತಕ್ಕಂಥದ್ದು, ಇಂಥ ಮನೋಭಾವನೆಯನ್ನ ಹಿರಿಯ ವಿದ್ಯಾರ್ಥಿಗಳಾದ್ಮೇಲೆ ತಾವೆಲ್ಲ ಬೆಳೆಸ್ಕೊಳ್ಳಿ. ಭಗವಂತ ನಿಮ್ಗೆಲ್ಲ ಒಳ್ಳೇದ್ ಮಾಡ್ತಾನೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ನಮ್ಮ ಇನ್ನ ಬಹಳ ವಿಶೇಷವಾಗಿ ನಮ್ಮ ಅಧ್ಯಕ್ಷರು ಚಲುವರಾಜರವರು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ಕಳೆದ ವಾರ ಕೇಳ್ಕೊಂಡ್ರು. ಹಾಗಾಗಿ ಭಗವಂತ ಅವರಿಗೆ ವೇದಿಕೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ಒಳ್ಳೇದ್ ಮಾಡ್ಲಿ. ನಾವೆಲ್ಲ ಮುಂದೊಂದು ದಿವಸಗಳಲ್ಲಿ ಉತ್ತಮವಾದಂತಹ ಭವಿಷ್ಯವನ್ನ ರೂಪಿಸ್ಕೊಳ್ಳಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಅನೇಕ ಡಾಕ್ಟರ್ ರಾಜ್ಕುಮಾರ್ ಅವರು ಏನು ಎಷ್ಟು ಸುಮಾರು ಎಷ್ಟು ಚಿತ್ರ ಮಾಡಿದ್ರು ರಾಜ್ಕುಮಾರ್ ಅವರು? ಎಷ್ಟು ಚಿತ್ರ? 200, 205, 6, 6, 206 ಚಿತ್ರ ನೋಡಿ ಮೇಡಮ್ ಅವ್ರು ಹೇಳ್ತಾರೆ. ಹೊಡಿರಿ ಚಪ್ಪಾಳೆ ಮೇಡಮ್ ಅವರು. 206 ಚಿತ್ರಗಳು. ಅಷ್ಟು ಹಾಡುಗಳನ್ನು ಬಹಳ ಸುಲಲಿತವಾಗಿ ನಮ್ಮ ವಕೀಲರು ಹೇಳ್ತಾರೆ, ಅವರು ಅವರ ಶ್ರೀಮಂತರವರು. ಹಾಗೆ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರೇ, ಹಾಗೆ ವೇದಿಕೆ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯರೇ, ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಮಕ್ಕಳ ದಿನಾಚರಣೆ ಆಗಿರೋದ್ರಿಂದ ಎಲ್ಲ ನನ್ನ ಪ್ರೀತಿಯ ಗೌರವಾನ್ವಿತ ಮಕ್ಕಳೇ ಹಾಗೂ ಎಲ್ಲ ಪೋಷಕರೇ, ತಮ್ಗೆ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವ ಹಾಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ, ಮಕ್ಕಳ ದಿನಾಚರಣೆ ಯಾಕೆ ಬಂತು? ಜವಾಹರ್ಲಾಲ್ ನೆಹರು ಅವರ ಜನ್ಮ ದಿನಾಚರಣೆಯನ್ನ ಮಕ್ಕಳ ದಿನಾಚರಣೆ ಅಂತ ಹೇಳಿ ಅವತ್ತಿಂದ ಆಚರಣೆಯನ್ನ ಮಾಡ್ತಾ ಬಂದ್ರು ಅಲ್ವಾ? ಜವಾಹರ್ಲಾಲ್ ನೆಹರು ಅವರು ಈ ದೇಶದ ಪ್ರಧಾನಮಂತ್ರಿ ಆಗಿರುವಂತವ್ರು. ಇಡೀ ದೇಶದ ತುಂಬಾ ನಮ್ಮ ಬೆಂಗಳೂರನ್ನು ಸೇರಿದ ಹಾಗೆ ಕರ್ನಾಟಕ ಸೇರಿದ ಹಾಗೆ ಹಲವಾರು ಬಾರಿ ನಮ್ಮ ಈ ಭಾಗದಲ್ಲೆಲ್ಲ ಅವರು ಸಂಚಾರವನ್ನು ಮಾಡಿದ್ದಾರೆ ಅಲ್ವಾ? ಜವಾಹರ್ಲಾಲ್ ನೆಹರು ಅವರು ಸಂಚಾರವನ್ನು ಮಾಡಿ ಈ ಭಾರತದ ಆರ್ಥಿಕ ವ್ಯವಸ್ಥೆಯನ್ನ ಮುಂದೆ ತರಬೇಕು, ಈ ಸಮಾಜವನ್ನ ತಿದ್ದಬೇಕು, ಮಕ್ಕಳ ಭವಿಷ್ಯವನ್ನ, ಈ ದೇಶದ ಭವಿಷ್ಯವನ್ನ ಉದ್ಧಾರ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ, ಮಕ್ಕಳೇ ಮುಂದಿನ ಪ್ರಜೆಗಳು ಅಂತಕ್ಕಂಥ ಒಂದು ಉದ್ದೇಶದಿಂದ ಮಕ್ಕಳ ಹಕ್ಕುಗಳು, ಮಕ್ಕಳ ಪೌಷ್ಟಿಕಾಂಶ, ಮಕ್ಕಳ ರಕ್ಷಣೆಯನ್ನ ಅವನ ಗಮನದಲ್ಲಿ ಇಟ್ಕೊಂಡು ಮಕ್ಕಳಿಗೆ ಏನಾದ್ರು ಪ್ರೋಗ್ರಾಮ್ಗಳನ್ನ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ಮಾಜಿ ಪ್ರಧಾನಿಗಳ ಮಂತ್ರಿಗಳಾದಂತಹ ಜವಾಹರ್ಲಾಲ್ ನೆಹರು ಅವರು ನಿಮಗೆ ಈ ಯೋಜನೆಗಳನ್ನ ಮಕ್ಕಳ ದಿನಾಚರಣೆಯನ್ನ ತಗೊಬಂದ್ರು.